ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಯಾಜ್ಞೀಯಮಂತ್ರೋಪನಿಷತ್ ಅನ್ನುವುದು ಅತ್ಯಂತ ಉಪನಿಷತ್ತುಗಳಲ್ಲಿ ಚಿಕ್ಕದಾದದ್ದು. ಅದರ ವಿಶೇಷತೆ 18 ಮಂತ್ರವಾದರೂ ಕೂಡ 18 ಅಂತನ್ನುವುದು ಶಾಸ್ತ್ರದಲ್ಲಿ ಬಹಳ ವಿಶೇಷವಾದ ಸಂಖ್ಯೆ. ಅದರ ಪ್ರತಿಯೊಂದು ಸಾಲುಗಳು ಕೂಡ ಜೀವನದುದ್ದಕ್ಕೂ ನಮಗೆ ಅತ್ಯಂತ ಲಾಭವನ್ನು ಕೊಡುವಂಥದ್ದು. ಉಪನಿಷತ್ತುಗಳು ಅಂತಂದ್ರೇನೆ ಅತ್ಯಂತ ಸಾರವತ್ತಾದ ಭಾಗ ಅಂತ ಅರ್ಥ, ಅತ್ಯಂತ ರಹಸ್ಯಮಯವಾದದ್ದು ಮತ್ತು ಭಗವಂತನ ಪರಿಚಯವನ್ನ ಅತ್ಯಂತ ವಿಶಿಷ್ಟವಾಗಿ ನೀಡುವಂಥದ್ದು ಅಂತ. ಹಾಗಾಗಿ ಉಪನಿಷತ್ತುಗಳ ಸಾಲಿನಲ್ಲಿ ಚಿಕ್ಕದು, ಯಜುರ್ವೇದಕ್ಕೆ ಸಂಬಂಧಪಟ್ಟದ್ದು, ಎರಡೂ ಕೂಡ ವಿಶಿಷ್ಟ ಏನು ಅಂದ್ರೆ ಅತ್ಯಂತ ದೊಡ್ಡದು ಅಲ್ಲೇ ಇರುವುದು, ಅತ್ಯಂತ ಚಿಕ್ಕದು ಅಲ್ಲೇ ಇರುವುದು. ಈ ಬೃಹದಾರಣ್ಯಕ ಅತ್ಯಂತ ದೊಡ್ಡ ಉಪನಿಷತ್ತು, ಯಾಜ್ಞೀಯಮಂತ್ರೋಪನಿಷತ್ತು ಅತ್ಯಂತ ಚಿಕ್ಕ ಉಪನಿಷತ್ತು. ಇದು ಮಂತ್ರದಲ್ಲೂ ಬರುವ ಉಪನಿಷತ್ತಾದ್ರಿಂದಾಗಿ ಮಂತ್ರೋಪನಿಷತ್ತು ಅಂತ ಇದನ್ನ ಕರೀತಾರೆ. ಸಾಮಾನ್ಯ ವೇದಗಳು ಅಂತಂದಾಗ ಸಂಹಿತ, ಆರಣ್ಯಕ, ಬ್ರಾಹ್ಮಣ, ಉಪನಿಷತ್ತು ಅಂತ 4 ವಿಭಾಗಗಳನ್ನು ನಾವು ನೋಡುತ್ತೇವೆ. ಸಂಹಿತ ಅಂತ ಬಂದಾಗ ಋಗ್ವೇದ ಸಂಹಿತ, ಯಜುರ್ವೇದ ಸಂಹಿತ, ಸಾಮವೇದ ಸಂಹಿತ, ಅಥರ್ವವೇದ ಸಂಹಿತ ಅಂತ ನಾವು 4 ಸಂಹಿತೆಗಳನ್ನು ನೋಡ್ತೇವೆ. ಆರಣ್ಯಕಗಳು ಅಂತಂದಾಗ ಋಗ್ವೇದಕ್ಕೆ ಸಂಬಂಧಪಟ್ಟ ಕೆಲವು ಆರಣ್ಯಕಗಳಿವೆ, ಮುಖ್ಯವಾಗಿ ಐತರೇಯ ಆರಣ್ಯಕ. ಯಜುರ್ವೇದಕ್ಕೆ ಸಂಬಂಧಪಟ್ಟಂತೆ ಸುಮಾರಿದೆ, ನಾನು ಯಾವುದೋ ಒಂದು ಕೆಲವನ್ನು ಮಾತ್ರ ಉಲ್ಲೇಖ ಮಾಡ್ತಾ ಇದ್ದೇನೆ, ಬೃಹದಾರಣ್ಯಕ ಇತ್ಯಾದಿ. ಸಾಮವೇದಕ್ಕೆ ಸಂಬಂಧಪಟ್ಟಂತೆ, ಅಥರ್ವವೇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದಕ್ಕೂ ಸಂಹಿತ, ಆರಣ್ಯಕ, ಬ್ರಾಹ್ಮಣ ಉಪನಿಷತ್ತುಗಳಿವೆ. ಬ್ರಾಹ್ಮಣಗಳಲ್ಲೂ ಹಾಗೆ ಗೋಬಿಲ ಬ್ರಾಹ್ಮಣ, ಶತಪಥ ಬ್ರಾಹ್ಮಣ, ನೂರಾರು ಬ್ರಾಹ್ಮಣಗಳಿವೆ. ಎಲ್ಲವೂ ವೇದಗಳ ಭಾಗಗಳೇ ಮತ್ತು ಅಧ್ಯಯನದ ಪರಂಪರೆಯಲ್ಲಿ ಇವತ್ತು ಕೈಬಿಟ್ಟು ಹೋಗಿರುವಂಥವುಗಳು. ಬಹಳ ಬಾರಿ ಹಾಗೊಂದು ಆರಣ್ಯಕ ಬ್ರಾಹ್ಮಣಗಳಿವೆ ಅನ್ನುವುದೇ ಇವತ್ತು ಮರೆತು ಹೋಗಿದೆ. ಅದು ಸಂಸ್ಕಾರಗಳಲ್ಲಿ ವಸ್ತುತಃ ಮಹಾನಾಮ್ನಿ, ಮಹಾವ್ರತ ಅನ್ನುವ ಹೆಸರುಗಳಿಂದ ಅದನ್ನು ಅಧ್ಯಯನ ಮಾಡೋದಕ್ಕೋಸ್ಕರ ಒಂದು ಜಾಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೆ ಈ 4 ಸಂಸ್ಕಾರಗಳೇ ಉಪನಿಷದ್ ವ್ರತ, ಮಹಾನಾಮ್ನಿ, ಮಹಾವ್ರತ ಮತ್ತು ಗೋದಾನ, ಈ ವ್ರತಗಳೇ ಇವತ್ತು ಲುಪ್ತವಾಗಿ ಹೋಗಿದೆ. ಆದ್ರಿಂದ ಇದ್ದಾರೆ, ಮಾಡಿಕೊಳ್ಳೋರು ಇಲ್ಲ ಅಂತಲ್ಲ. ಆದ್ರೆ ಜನರಿಗೆ ಗೊತ್ತಿಲ್ಲ, ಯಾರು ತಿಳಿದವರು ಮಾತ್ರ. ಕೆಲವೊಮ್ಮೆ ಅದು ಕೂಡ ಕಾಟಾಚಾರಕ್ಕೆ ನಡೆದು ಹೋಗುತ್ತೆ. ಇನ್ನು ಕೆಲವೊಮ್ಮೆ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದಂತಹ ಗುರುಗಳೇ ಇದ್ರೆ ಶಿಷ್ಯನಿಗೆ ಅಂತ ಎಲ್ಲಾ ಸಂಸ್ಕಾರಗಳು ಆಗಿ ವಿವಾಹಕ್ಕೆ ಪೂರ್ವದಲ್ಲಿ ಅದರ ಸಿದ್ಧತೆ ಮಾಡಿಕೊಳ್ಳುವವರು ಇದ್ದಾರೆ. ಆದ್ರೆ ಅದರ ಸಂಖ್ಯೆ ತೀರಾ ವಿರಳ, ತೀರಾ ಕಮ್ಮಿಯಾಗಿದೆ. ಇಷ್ಟು ಹಿನ್ನೆಲೆಯಲ್ಲಿ ಉಪನಿಷತ್ತನ್ನು ಕೂಡ ಒಂದು ವೇದದ ಭಾಗ. ಈ ಉಪನಿಷತ್ತುಗಳಲ್ಲೂ ಕೂಡ ಋಕ್, ಯಜುಸ್ಸು, ಸಾಮ, ಅಥರ್ವ ನಾಲ್ಕಕ್ಕೂ ಸಂಬಂಧಪಟ್ಟಂತೆ ಉಪನಿಷತ್ತುಗಳಲ್ಲೂ ಕೂಡ ನಾಲ್ಕು ವಿಭಾಗ ಇದೆ. ಋಗ್ವೇದಕ್ಕೆ ಸಂಬಂಧಪಟ್ಟ ಉಪನಿಷತ್ತುಗಳು, ಯಜುರ್ವೇದಕ್ಕೆ ಸಂಬಂಧಪಟ್ಟ ಉಪನಿಷತ್ತುಗಳು, ಸಾಮವೇದಕ್ಕೆ ಸಂಬಂಧಪಟ್ಟವುಗಳು, ಅಥರ್ವಕ್ಕೆ ಸಂಬಂಧಪಟ್ಟವುಗಳು. ಅಂದ್ರೆ ಅದರ ಸಂಹಿತೆ ಆರಣ್ಯಕ ಬ್ರಾಹ್ಮಣಗಳಲ್ಲಿ ಬಂದ ವಿಷಯಗಳಿಗೆ ಕೆಲವೊಂದು ಸರ್ತಿ ಅದರ ಸಾರಭೂತವಾದ ಅಂತ, ವೇದಾಂತ ಅಂದ್ರೆ ಉಪನಿಷತ್ತು ಅಂತ ಕರೀತಾರೆ. ಈ ವೇದಗಳ ಮೊದಲು ಹೇಳಿದ ಮೂರು ಭಾಗಗಳ ನಿರ್ಣಯ ಏನು? ಲೋಕದ ಬಗ್ಗೆ ಎಷ್ಟು ಬೇಕಾದ್ರೂ ಹೇಳಿ, ಅದೇ ಮಾತು ದೇವರ ಬಗ್ಗೆ ಏನಾಗಿ ಕೊನೆಗೆ ಮುಕ್ತಾಯಗೊಳ್ಳುತ್ತೆ ಅನ್ನೋದನ್ನೇ ಈ ಉಪನಿಷತ್ತು ಹೇಳಬೇಕು. ಹಾಗೆ ಹೇಳಿದ್ರೇನೆ ಅದು ವೇದಾಂತ. ಯಾವ್ದು ಅರ್ಥ ಆಗುದಿಲ್ವೋ ಅದು ವೇದಾಂತ ಅಂತ ಇವತ್ತೊಂದು ಕೆಟ್ಟ ಅರ್ಥ ಬಂದು ನಿಂತಿದೆ. ತಿಳಿಸ್ಲಿಕ್ಕೆ ಆಗದಂತೆ ಹೇಳುವಂಥದ್ದೇ ವೇದಾಂತ ಅಂತ, ಅಥವಾ ತಿಳಿಯಲಿಕ್ಕೆ ಆಗಬಾರದು ಅಂತ ಹೇಳುವುದೇ ವೇದಾಂತ ಅಂತ. ಆದ್ರೆ ತಿಳಿಯಾಗಿ ಹೇಳುವಂಥದ್ದೇ ವೇದದ ಅಂತ ಅಂದ್ರೆ ನಿರ್ಣಯ. ಅಂತ ಅನ್ನುವ ಶಬ್ದಕ್ಕೆ ನಿರ್ಣಯ ಅಂತ ಅರ್ಥ. ನಿರ್ಣಯಾತ್ಮಕವಾಗಿ ದೇವರ ಪರಿಚಯವನ್ನ ಕೊಡುವಂಥದ್ದಾದ್ರಿಂದಾಗಿ ಉಪನಿಷತ್ತುಗಳಿಗೆ ವೇದಾಂತ ಅಂತ ಹೆಸರಿದೆ. ಅದರಲ್ಲಿ ಋಗ್ವೇದಕ್ಕೆ ಸಂಬಂಧಪಟ್ಟಂತಹ ಐತರೇಯ ಬಹಳ ಪ್ರಸಿದ್ಧ ಆರಣ್ಯಕ ಇರ್ಬೋದು, ಉಪನಿಷತ್ತು ಇರ್ಬೋದು, ಮಹೈತರೇಯ ಉಪನಿಷತ್ತು ಅಂತ. ಅದರ ಪ್ರತ್ಯೇಕ ವಿವರಣೆಗಳು ಮತ್ತೆ ಮತ್ತೆ ಆಯಾ ಉಪನಿಷತ್ತುಗಳ ವಿವರಣೆಗೆ ಹೋಗುವಾಗ ನೋಡ್ಬೋದು ನಾವು. ಪ್ರಧಾನವಾಗಿ ಯಜುರ್ವೇದಕ್ಕೆ ಸಂಬಂಧಪಟ್ಟದ್ದು ಈಶಾವಾಸ್ಯ ಮತ್ತು ಬೃಹದಾರಣ್ಯಕ. ಈ ಯಜುರ್ವೇದ ಎರಡೂ ಕೂಡ ಯಜುರ್ವೇದದಲ್ಲಿ ಸಾಮಾನ್ಯ ಯಜ್ಞಕ್ಕೆ ಸಂಬಂಧಪಟ್ಟ ಮಂತ್ರಗಳ ವಿವರಣೆ, ಅದರ ಕಾಲ, ಅದರ ಹವಿಸ್ಸು, ಅದರ ಕ್ರಮಗಳು, ಯಾವ ದಿಕ್ಕು, ಯಾವ ವಸ್ತು, ಯಾವ ವ್ಯಕ್ತಿ, ಯಾವ ವೇದಾಧ್ಯಯನ ಮಾಡಿದಂತಹ ಋತ್ವಿಜ ಅದನ್ನ ಎತ್ತಿಕೊಡ್ಬೇಕು, ಹೀಗೆ ಏನೇ ಒಂದಿಷ್ಟು ನಿಯಮಗಳು ನಮಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಆದ್ರೆ ಅದಷ್ಟನ್ನೇ ಹೇಳುವುದಿಲ್ಲ. ಆ ಮಂತ್ರಗಳು ಪ್ರತಿಯೊಂದು ಕೂಡ ಮತ್ತೆ ಭಗವತ್ಪರವಾಗಿಯೂ ಕೂಡ ತನ್ನನ್ನು ತೆರೆದುಕೊಳ್ಳುತ್ತೆ ಅಂತ ಈ ಉಪನಿಷತ್ತುಗಳು ನಮಗೆ ವಿವರಣೆಯನ್ನು ಕೊಡುತ್ತೆ. ಆದ್ರಿಂದಾಗಿ ಈ ವಿಷಯದ ಕಡೆಗೆ ನಾವು ಗಮನ ಕೊಡಬೇಕಾದದ್ದು ಮುಖ್ಯ.
ಈ ಯಾಜ್ಞೀಯ ಮಂತ್ರೋಪನಿಷತ್ತಿಗೆ ಯಾಜ್ಞೀಯ ಮಂತ್ರೋಪನಿಷತ್ತು ಅಂತ ಹೆಸರು ಬಂದದ್ರ ಉದ್ದೇಶ ಏನು? ಎಲ್ಲರೂ ಇವತ್ತು ಸಾಮಾನ್ಯ ಈಶಾವಾಸ್ಯ ಅಂತ ಕರೀತಾರೆ ಅದನ್ನ. ಈಶಾವಾಸ್ಯ ಅಂತ ಕರೆಯುವ ಉದ್ದೇಶ ಏನು ಅಂತಂದ್ರೆ, ಮಂತ್ರದ ಮೊದಲ ಸಾಲು ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಹ ಮಾ ಗೃಧಃ ಕಸ್ಯ ಸ್ವಿಧನಂ ಅಂತ ಅದನ್ನ ವಿವರಿಸಿದ್ದಾರೆ. ಆದ್ರಿಂದಾಗಿ ಮಂತ್ರ ಆರಂಭಗೊಳ್ಳುವುದು ಹಾಗೆ ಅನ್ನುವ ಕಾರಣಕ್ಕಾಗಿ ಈಶಾವಾಸ್ಯೋಪನಿಷತ್ತು ಅಂತ ಹೇಳುವುದಾದ್ರೂ ಕೂಡ ಮುಖ್ಯವಾಗಿ ಇದು ಮಂತ್ರದ ಆರಂಭ ಆಯಿತು. ಆದ್ರೆ ಯಾವುದೇ ಮಂತ್ರಗಳಿಗೆ ಹೆಸರು ಬರುವುದು ಮೂರು ಕಾರಣದಿಂದ. ಒಂದೋ ದೇವತೆಯ ಕಾರಣ, ಒಂದೋ ಛಂದಸ್ಸಿನ ಕಾರಣ, ಒಂದೋ ಋಷಿಗಳ ಕಾರಣ. ಋಷಿ ಛಂದೋ ದೇವತಾ ಪೂರ್ವಕವಾಗಿಯೇ ಪ್ರತಿಯೊಂದು ವಿಷಯಗಳನ್ನು ನಾವು ತಿಳ್ಕೊಳ್ಬೇಕು. ಋಷಿಯನ್ನ ನೆನೆಸುವುದು ಯಾಕೆ ಅಂದ್ರೆ, ಸಾವಿರಾರು ವರ್ಷಗಳ ಕಾಲ, ಸಾವಿರಾರು ಅಂತ ನಾನು ಸುಮ್ಮನೆ ಒಂದು ಸಾಮಾನ್ಯ ರೀತಿಯಲ್ಲಿ ಹೇಳ್ತಾ ಇದ್ದೇನೆ, ಕೆಲವೊಮ್ಮೆ ಲಕ್ಷಗಟ್ಟಲೆ ವರ್ಷನೂ ಆಗಿರ್ಬೋದು ಒಬ್ಬನ ಜೀವನದಲ್ಲಿ ಅದನ್ನ ತಿಳ್ಕೊಳ್ಬೇಕು. ಯಾಕೆಂದ್ರೆ ಒಂದು ಜನ್ಮದಲ್ಲೇ ಮಂತ್ರ ಸಿದ್ಧಿ ಆಗುತ್ತೆ ಅಂತನೂ ಇಲ್ಲ. ಹಲವಾರು ಜನ್ಮದಲ್ಲಿ ಸಿದ್ಧಿಯಾದ ಭಾಗ ಕೊನೆಯಲ್ಲಿ ಅದು ಪ್ರಸಿದ್ಧಿಗೆ ಬರುವುದು ಒಂದ್ಯಾವುದೋ ಚರಮ ಜನ್ಮದಲ್ಲೇ ಆಗಿರುತ್ತೆ ಕೆಲವೊಮ್ಮೆ. ಹಾಗೆ ಅಷ್ಟು ದೀರ್ಘಕಾಲ ಒಬ್ಬ ಆ ಮಂತ್ರವನ್ನು ಲೋಕದಲ್ಲಿ ಮತ್ತೆ ಪ್ರಕಟಗೊಳಿಸುವುದಕ್ಕಾಗಿ ತನ್ನ ಜೀವನವನ್ನ ಮುಡಿಪಾಗಿಟ್ಟಿರ್ತಾನಲ್ಲ, ತನ್ನ ಹೆಂಡತಿ, ಮಕ್ಕಳು, ಸಮಾಜ, ಸುಖ, ಲಾಭ ಯಾವುದರ ಬಗ್ಗೆಯೂ ಕಾಳಜಿ ವಹಿಸದೆ ಒಬ್ಬ ವ್ಯಕ್ತಿ ತನ್ನ ಇಡೀ ಬದುಕನ್ನ ಸಮಾಜದ ಏಳಿಗೆಗಾಗಿ ಮೀಸಲಿಟ್ಟು ಮಂತ್ರವನ್ನ ಸಿದ್ಧಿಸಿಕೊಳ್ತಾನೆ ಅಂತಂದ್ರಿಂದ ಆ ಋಷಿಯ ನೆನಪನ್ನ ಮಾಡಿಕೊಳ್ಬೇಕಾದದ್ದು ಆದ್ಯ ಕರ್ತವ್ಯ. ಹಾಗಾಗಿ ಋಷಿ. ಎರಡನೇದು ಆ ಛಂದಸ್ಸು. ಆ ಋಷಿಯೋ ಋಷಿಕೆಯೋ ಕಂಡ ಮಂತ್ರದ ಛಂದಸ್ಸು ಅದು ಮತ್ತೆ ಬಾಯಿಯಲ್ಲಿ ಸರಿಯಾಗಿ ಸ್ಪಷ್ಟವಾಗಿ ತಪ್ಪಿಲ್ಲದಂತೆ, ನಮ್ಮಲ್ಲಿ ಅಹಂಕಾರ ತುಂಬದಂತೆ ಪ್ರಕಟಗೊಳ್ಳಬೇಕು ಅಂತಾದ್ರೆ ಛಂದೋಭಿಮಾನಿಗಳು ನಮ್ಮನ್ನ ಅನುಗ್ರಹಿಸಬೇಕು. ಹಾಗಾಗಿ 7 ಪ್ರಧಾನವಾದ ಛಂದಸ್ಸುಗಳು ತುಂಬಾ ಇದೆ, ಪ್ರಧಾನವಾಗಿ 7. ಆ 7 ಪ್ರಧಾನವಾದ ಛಂದಸ್ಸುಗಳಿಗೆ ದೇವತೆಗಳು ಅಂತಿದ್ದಾರೆ. ಸಾಮಾನ್ಯವಾಗಿ ಉಳಿದವರೆಲ್ಲ ಅಗ್ನಿ, ಸೂರ್ಯ ಅಥವಾ ಇನ್ನುಳಿದಂತೆ ಕೆಲವು ದೇವತೆಗಳನ್ನ ಹೇಳುವುದಿದೆ. ಆದರೆ ಅಷ್ಟೇ ಅಲ್ಲದೆ ಆಚಾರ್ಯರು ಅದನ್ನ ವಿವರಿಸಿ ಹೇಳುವಾಗ ಮುಖ್ಯ ದೇವತೆಗಳು ಯಾರು ಅಂದ್ರೆ ಅಗ್ನಿ ಅಲ್ಲ, ಅಥವಾ ಸೂರ್ಯ ಅಲ್ಲ, ಅಥವಾ ವಿಶ್ವೇ ದೇವತೆಗಳಲ್ಲ, ಹೊರತು ಅವನ ಮಡದಿಯರೇ ಅದರ ಪ್ರಧಾನ ದೇವತೆಗಳು. ಆ ಮಡದಿಯರ ಜೊತೆಗೆ ಅವರು ಇದ್ದೇ ಇರ್ತಾರೆ. ಅದರ ಅಭಿಪ್ರಾಯ ಏನು ಅಂದ್ರೆ, ಒಬ್ರನ್ನ ಹೇಳಿದ್ರೆ ಇಬ್ರು ಬರ್ತಾರೆ, ಯಾರನ್ನು ಹೇಳಿದ್ರು ಯಾರೂ ಬರ್ತಾರೆ ಅನ್ನುವ ದೃಷ್ಟಿಯಿಂದ ಆ ಮಂತ್ರದ ಛಂದೋಮಾನಿಗಳನ್ನಾಗಿ ಅಲ್ಲಿ ಗುರುತಿಸ್ತಾರೆ. ಹಾಗಾಗಿ ಛಂದಸ್ಸಿನ ತಿಳುವಳಿಕೆಯು ಕೂಡ ಮಂತ್ರಗಳ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾಗುತ್ತೆ. ಮೂರನೇದ್ದು ಅದರ ಪ್ರತಿಪಾದ್ಯ ದೇವತೆ. ಇದಾದ್ರೂ ಗೊತ್ತಿರಬೇಕು. ಕೆಲವೊಮ್ಮೆ ಉಳಿದಿದ್ದು ಕನ್ಫ್ಯೂಷನ್ ಇರ್ಬೋದು ಏನು ಅಂತ. ಅಂದ್ರೆ ಎರಡು ಮೂರು ಋಷಿಗಳಿರುವ ಇರಬಹುದು, ಅಥವಾ ಅಕ್ಷರಗಳಲ್ಲಿ ಒಂದು ಲೋಪ ಅಥವಾ ಒಂದು ಜಾಸ್ತಿ ಇರೋದ್ರಿಂದಾಗಿ ಸರಿ ಮಾಡ್ಕೊಳ್ಬೇಕು. ದೇವತೆ ಆದ್ರೂ ನಮ್ಗೆ ಕರೆಕ್ಟಾಗಿ ಗೊತ್ತಿರಲೇಬೇಕು ಅದು ಯಾವುದನ್ನ ಹೇಳ್ತಾ ಇದೆ. ಸುಮ್ಮನೆ ಯಾವುದೋ ಮಂತ್ರ ಹೇಳಿ ಯಾರನ್ನೂ ಪ್ರಾರ್ಥಿಸುವುದು ಆಗಬಾರ್ದು. ಪ್ರತಿಯೊಂದು ಮಂತ್ರಕ್ಕೂ ಕೂಡ ಒಂದು ಪ್ರತಿಪಾದ್ಯ ದೇವತೆ ಅಂತ ಇದ್ದೇ ಇರುತ್ತೆ. ಮತ್ತು ಆ ದೇವತೆ ಅದಕ್ಕೆ ಅಸ್ತಿತ್ವ ಇರಬೇಕು. ಗೋಡೆ, ಅಲ್ಲಿ ಯಾವುದೋ ಮಂತ್ರದಲ್ಲಿ ಭಿತ್ತಿ ಅಂತ ಶಬ್ದ ಬಂತು ಅಂತಂದ್ರೆ ಭಿತ್ತಿರು ದೇವತಾ ಅಂತ ಹೇಳಿಬಿಟ್ರೆ ಯಾರದು, ಯಾರು ಅಂತಾನೆ ಕಲ್ಪನೆ ಇಲ್ಲದೆ ಎಷ್ಟೋ ಸರ್ತಿ ಅನುಕ್ರಮಣಿಕೆಗಳಲ್ಲಿ ಏನೇನೋ ದೇವತೆಗಳ ಹೆಸರಿದೆ ಅಲ್ಲಿ. ಆ ದೇವತೆಗಳಿದ್ದಾರು, ಅವ್ರ ದೇವತೆಗಳು ಎಲ್ಲಿ ಪುರಾಣ ಇತಿಹಾಸಗಳಲ್ಲಿ ವ್ಯಕ್ತವಾಗಿದ್ದಾರೆ, ಅಥವಾ ಯಾವ ಹೆಸರಿನಿಂದ ಅವರು ಬೇರೆ ಹೆಸರಿನಿಂದ ಏನಾದ್ರೂ ಲೋಕದಲ್ಲಿ ಪ್ರಸಿದ್ಧಿ ಹೊಂದಿದ್ದಾರಾ, ಇದು ಯಾವುದನ್ನೂ ಚರ್ಚಿಸದೆ ಸುಮ್ಮನೆ ಅಲ್ಲೊಂದು ಹೇಳಿದೆ ಅದನ್ನ ದೇವತಾ ಅಂತ ಹೇಳಿಬಿಟ್ರೆ ಮುಗಿದೋಯ್ತು ಅಂತ ಆಗಬಾರ್ದು. ಅದರ ಸ್ವರೂಪ ಏನು ಅನ್ನೋದು ಗೊತ್ತಿರಬೇಕು ಅನ್ನೋದಕ್ಕೋಸ್ಕರ ಪ್ರತಿಪಾದ್ಯ ದೇವತೆಗಳ ಬಗ್ಗೆಯೂ ಕೂಡ ಪೂರ್ವದಲ್ಲೇ ನಮಗೆ ಅರಿವು ಇದ್ದು ಆ ಪ್ರಾರ್ಥನೆಯನ್ನು ಮಾಡಿದರೆ, ಮಂತ್ರೋಪಾಸನೆಯನ್ನು ಮಾಡಿದರೆ ಆಗ ಅದು ಫಲ ಕೊಡುತ್ತೆ ಅಂತ ಹೀಗೆ ಅದಕ್ಕೆ ಬೇಕಿರುವಂತಹ ಪೂರ್ವ ಸಿದ್ಧತೆಗಳ ಬಗ್ಗೆ ಹೇಳ್ತಾರೆ. ಅದು ಈ ಮೂರು ವಿಷಯಗಳು ಯಾಕೆ ಪ್ರಸ್ತುತಗೊಂಡು ಅಂತಂದ್ರೆ, ಮಂತ್ರಕ್ಕೆ ಹೆಸರು ಬರ್ಲಿಕ್ಕೆ ಕಾರಣ ಇದೇ ಮೂರು. ಒಂದೋ ಋಷಿಯ ಹೆಸರಿನಿಂದ, ಈಗ ಕಠೋಪನಿಷತ್, ಕಠ ಅಂತ ಋಷಿಗಳ ಗುಂಪು. ತಲವಕಾರೋಪನಿಷತ್, ತಲವಕಾರ ಅಂತನ್ನೋದು ತಾಳವಾದ್ಯಕಾರರು ಅನ್ನುವ ಸಾಮವೇದದ 1000 ವಿಭಾಗಗಳಲ್ಲಿ ಒಂದು ವಿಭಾಗ. ಹಾಗಾಗಿ ಅದು ತಾಳ ಹಾಕ್ತಾ ಸಾಮವನ್ನ ಹಾಡುವ ಒಂದು ಪದ್ಧತಿಗೆ ಋಷಿಗಳ ಹೆಸರೇ ತಲವಕಾರರು ಅಂತ. ಅವರ ಹೆಸರಿನಿಂದಲೇ ಪ್ರಕಟಗೊಂಡದ್ದಾದ್ರಿಂದಾಗಿ ಅದಕ್ಕೆ ತಲವಕಾರೋಪನಿಷತ್, ಕಠೋಪನಿಷತ್. ಇದು ಋಷಿಗಳಿಂದ ಬಂದ ಹೆಸರು. ಎಷ್ಟೋ ಸರ್ತಿ ಹಾಗೆ ಇದೆ ಹೆಸರುಗಳು.
ಇನ್ನು ಛಂದಸ್ಸಿನಿಂದ ಬರುವಂತಹ ಹೆಸರುಗಳು ಇದೆ. ಗಾಯತ್ರಿ ಬಹಳ ಪ್ರಧಾನವಾದದ್ದು. ಯಾವುದಕ್ಕೆ ಹೇಳಿದ್ರು ಕೊನೆಗದು ಗಾಯತ್ರಿ ಅಂತ ಹೆಸರಾಗ್ಬಿಟ್ಟಿದೆ. ಆ ಛಂದಸ್ಸಿನಲ್ಲಿ ಬಂದ ತಕ್ಷಣ ಆ ಮಂತ್ರದ ಹೆಸರೇ ಗಾಯತ್ರಿ. ಈಗ ವಿಷ್ಣು ಗಾಯತ್ರಿ, ರುದ್ರ ಗಾಯತ್ರಿ, ಗಣಪತಿ ಗಾಯತ್ರಿ, ದುರ್ಗಾ ಗಾಯತ್ರಿ, ಎಲ್ಲದಕ್ಕೂ ಕೊನೆಗೆ ಯಾರ್ಯಾರು ಇತ್ತೀಚೆಗೆ ಹುಟ್ಟಿಕೊಂಡವರು ಎಲ್ರಿಗೂ ಗಾಯತ್ರಿ ಇದೆ. ಅದ್ ಗಾಯತ್ರಿ ಲಕ್ಷಣವೂ ಗೊತ್ತಿರ್ಬೇಕಾಗಿಲ್ಲ. ಅಲ್ಲೊಂದು ಧೀಮಹಿ ಪ್ರಚೋದಯಾತ್ ಬಂದ್ಬಿಟ್ರೆ ಸಾಕು ಅವರಿಗೆ. ಎಲ್ಲಾ ದೇವತೆಗಳ ಮೇಲೂ ಹಾಕಿ ಹಿಂದೆ ಮುಂದೆ ಗೊತ್ತಿಲ್ಲದೆ ಅದಕ್ಕೆಲ್ಲ ಮಂತ್ರ ಸೃಷ್ಟಿ ಮಾಡಿ ಅವ್ಯವಸ್ಥೆಗಳನ್ನು ಕೂಡ ಮಾಡಿರ್ತಾರೆ. ಆದ್ರೆ ಶಾಸ್ತ್ರದಲ್ಲಿ ಹೇಳಿದವುಗಳು ಮಾತ್ರ ಫಲಿಸ್ತವೆ ಹೊರತು ಉಳಿದವು ಜ್ವಲಿಸ್ತವೆ, ಅವನ ಜೀವನವನ್ನು ಸುಟ್ಟು ಬಿಡುತ್ತೆ ಅಷ್ಟೇ ಅದು. ಯಾವ್ದ್ಯಾವ್ದಕ್ಕೋ ನಾವೇ ಏನೇನೋ ಕಲ್ಪಿಸ್ಕೊಂಡು ಅದನ್ನೆಲ್ಲ ಮಂತ್ರಗಳ ಜೊತೆಗೆ ಆಟ ಆಡಬಾರ್ದು. ಮಂತ್ರಗಳ ಜೊತೆಗೆ ತುಂಬಾ ಗಂಭೀರವಾಗಿರ್ಬೇಕು ನಾವು. ಗಂಭೀರವಾಗಿರ್ಬೇಕು ಮತ್ತು ನಮ್ಗೆ ಅದರ ಬಗ್ಗೆ ಮಹತ್ವದ ಅರಿವು ಇದ್ದು ಅದನ್ನ ಗೌರವದ ಸ್ಥಾನದಲ್ಲಿ ಇಟ್ಟೇ ಅದನ್ನ ನಾವು ಉಪಯೋಗಿಸ್ಕೊಳ್ಬೇಕು. ಯಾವಾಗ ನಾವು ಅದು ನಮ್ಗೆ ಅತ್ಯಂತ ಸುಲಭದ ತುತ್ತು ಅನ್ನುವ ಹಾಗೆ ಅದನ್ನ ದುರ್ಬಳಕೆ ಮಾಡ್ಕೊಳ್ತೇವೋ ಅಥವಾ ಅದರ ಬಗ್ಗೆ ಸಲುಗೆಯಿಂದ ಅದನ್ನ ಯದ್ವಾ ತದ್ವಾ ಉಪಯೋಗಿಸಿಕೊಳ್ತೇವೋ, ಅಲ್ಲಿ ಈಗ ಮಾಡಿದವರು ಇದ್ದಾರಲ್ಲ ಅಂತಂದ್ರೆ ಮಾಡಿದವ್ರ ಬಗ್ಗೆ ನಾನು ಹೇಳ್ತಿಲ್ಲ, ಮಾಡ್ಕೊಳ್ತಾ ಇರೋರು ಅವ್ರು ಏನಾದ್ರೂ ಮಾಡ್ಕೊಳ್ತಾರೆ, ಅವರ ದುರ್ಭಾಗ್ಯ ದೌರ್ಭಾಗ್ಯ ಅದು, ಅವ್ರೇನೋ ಅನರ್ಥಗಳಿಗೆ ಈಡಾಗ್ತಾರೆ ಅಂತ ಅನ್ನೋದು. ಆದ್ರೆ ನಾವು ಅದರ ಬಗ್ಗೆ ಶ್ರದ್ಧೆ ಇರಬೇಕು ಮತ್ತು ಅದರ ಬಗ್ಗೆ ಎಚ್ಚರ ಇರಬೇಕು. ಅದನ್ನ ಯಾಕೆ ಹಾಗೆ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕು. ಏನಾದ್ರೂ ಕೆಲವು ಸಂಗತಿಗಳನ್ನ ಅವರು ನಮಗೆ ಲೋಕದಲ್ಲಿ ವಿಚಿತ್ರವಾಗಿ ಕಾಣುವಂತೆ ಹೇಳಿದ್ರೂ ಕೂಡ ಅದರ ಹಿಂದೆ ಏನೋ ಒಂದು ಕಾರಣ ಇರುತ್ತೆ, ನಮ್ಗೀಗ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅದನ್ನ ನಾವು ಕೂಡ್ಲೆ ಆ ಕೆಲವು ಉಪಾಸನೆಗಳನ್ನ ದೇವತೆಗಳು ಮಾತ್ರ ಮಾಡಬೇಕು ಅಂತ ಹೇಳಿರ್ತಾರೆ, ಕೆಲವು ಋಷಿಗಳಿಗೆ ಒಪ್ಪುವಂಥದ್ದು ಅಂತ ಹೇಳಿರ್ತಾರೆ. ಆಗ ನಾವು ಅಷ್ಟಕ್ಕೆ ಅದನ್ನ ಕೇಳಿ ಸುಮ್ಮನಾಗ್ಬೇಕು. ನಮ್ಗೆ ನಾವು ಅದರಲ್ಲಿ ಏನೋ ಪ್ರಯೋಗ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕೆಲವರಿಗೆ ಏನಂದ್ರೆ ಏನಾದ್ರೂ ಒಂದು ಕಂಡ ತಕ್ಷಣ ಅದನ್ನ ದುಂಬಾಲು ಬಿದ್ದು ಅದರ ಮೇಲೆ ನನ್ಗೆ ಏನಾದ್ರೂ ಸಿದ್ಧಿ ಮಾಡ್ಕೊಳ್ಬೇಕು ಅಂತ ಹೊರಡುತ್ತಾರೆ, ಕೈ ಸುಟ್ಕೊಳ್ತಾರೆ. ಎಷ್ಟೋ ಜನ ಹಾಗೆ ಅವ್ಯವಸ್ಥೆ ಮಾಡಿಕೊಂಡು ಸಾಧನೆಯ ದಾರಿಯೇ ಮುಚ್ಚಿ ಹೋಗುವಂತೆ ಮಾಡಿಕೊಳ್ಳುವವರು ಇದ್ದಾರೆ. ಅದರಿಂದಾಗಿ ಬಹಳ ತಾಳ್ಮೆಯಿಂದ ಅದರ ಜೊತೆಗೆ ಪ್ರೀತಿಯಿಂದ ವರ್ತಿಸಿದ್ರೆ ಅದೇ ನಮ್ಗೆ ಸೂಚನೆ ಕೊಡುತ್ತೆ, ನಮ್ಗೆ ಒಲಿಯುವಂಥದ್ದು ಯಾವುದು, ನಮ್ಗೆ ಲಭ್ಯವಾದದ್ದು ಯಾವುದು, ನಾವು ಯಾವ ದಾರಿಯಲ್ಲಿ ಸಾಗಿದ್ರೆ ನಮ್ಗೆ ಅದರ ಮಹತ್ವ ಗೊತ್ತಾಗತ್ತೆ ಅಂತ. ಇಲ್ಲಿ ಯಜ್ಞ ಅನ್ನೋದು ಈ ಮಂತ್ರದ ದೇವೆ. ಯಜ್ಞ ಅಂತ ಅನ್ನೋದು ಮೊದಲ ಮನ್ವಂತರದ ಸ್ವಯಂಭುವ ಮನುವಿನ ಮೊಮ್ಮಗ. ದೇವರ ಅವತಾರಗಳಲ್ಲಿ ಇಂದ್ರನ ಸ್ಥಾನವನ್ನು ಏರಿದ ರೂಪ.
ಇಂದ್ರನ ಸ್ಥಾನದಲ್ಲಿ ನಿಂತು ಮನ್ವಂತರಾಧಿಪತಿಯಾದಂತಹ ಸ್ವಯಂಭುವಿಗೆ ರಾಕ್ಷಸರ ಉಪಟಳದಿಂದ ಅಧಿಕಾರದ ಚಲಾವಣೆಗೆ ತುಂಬಾ ತೊಂದರೆ ಉಂಟಾದಾಗ ಪ್ರಜಾಕ್ಷೇಮಕ್ಕಾಗಿ ಕೈ ಎತ್ತಿ ನಿನ್ನ ಹೊರತು ಪೊರೆವರನ ಆರಿಲ್ಲ ನನಗೆ ಅಂತ ಅವನು ಶರಣಾದಾಗ ಆತ್ಮಾವಾಸಮಿದಂಗ್ ಸರ್ವಂ ಅಂತ ಇದೇ ಮಂತ್ರದ ಸಾಲುಗಳನ್ನ ಭಾಗವತದ 8ನೇ ಸ್ಕಂಧದ ಮೊದಲ ಅಧ್ಯಾಯದಲ್ಲಿ ಈ ಮಾತುಗಳು ನಿರೂಪಣೆಗೊಂಡಿವೆ. ತುಂಬಾ ಸುಂದರವಾದ ಉಪನಿಷತ್ತಿನದ್ದೇ ಅನುವಾದ. ಈ ಮಂತ್ರದ ಪದದ ವಿವರಣೆಯನ್ನ ಅಲ್ಲಿ ಆತ್ಮಾವಾಸ್ಯಂ ಅಂತ ಕೊಟ್ಟದ್ರಲ್ಲೂ ಒಂದು ಸ್ವಾರಸ್ಯ ಇದೆ. ಅದೇನು ಅಂತ ಮತ್ತೆ ಮಂತ್ರ ನೋಡುವಾಗ ನಮಗೆ ಗೊತ್ತಾಗುತ್ತೆ. ಆದ್ರೆ ಯಾಕೆ ಅದನ್ನ ಅಲ್ಲಿ ವಿವರಿಸಿದ್ರು ಅಂದ್ರೆ, ಮಂತ್ರಕ್ಕೆ ಮತ್ತೆ ಮಹಾಭಾರತ ಪುರಾಣಗಳಿಗೆ ಅವಿನಾಭಾವವಾದ ಸಂಬಂಧ ಇದೆ ಅಂತ ತೋರಿಸ್ಲಿಕ್ಕೆ. ಇದು ತಿಳಿಯದೆ ಹೋಯಿತು ಅಂತಾದ್ರೆ ಕೆಲವರಿಗೆ ಏನು ಅಂದ್ರೆ ಇದೆಲ್ಲ ಅಡಗುಲಜ್ಜಿ ಕಥೆ, ಇದೆಲ್ಲ ಪೊಳ್ಳು ಜೊಳ್ಳು, ಇಲ್ಲಿ ಏನಿಲ್ಲ, ಇದಕ್ಕೆಲ್ಲ ವ್ಯಾಖ್ಯಾನ ಮಾಡುದು, ಇದರ ಬಗ್ಗೆ ತಿಳ್ಕೊಳ್ಳೋದು, ಇದೆಲ್ಲ ಏನು ಅಂದ್ರೆ ಒಂದು ಸಗುಣೋಪಾಸನೆಯ ಅನುಪಯುಕ್ತವಾದ ಜೀವನದ ಟೈಮ್ ಪಾಸಿನ ಕಥೆಗಳು ಅಂತ ಹೀಗೆಲ್ಲ ತಪ್ಪು ಕಲ್ಪನೆಗಳಿಂದ ಆ ಮಂತ್ರಗಳನ್ನೇ ಅವಮಾನಿಸ್ತಾರೆ. ಋಷಿಗಳ ಜೀವನದ ದೊಡ್ಡ ಕೊಡುಗೆಯಾಗಿರುವಂತಹ ಸಂಕಲನಗಳು ಇವೆಲ್ಲವೂ ಕೂಡ. ಸುಮ್ಮನೆ ಅದು ಕಥಾ ಕರ್ಣಾಕರ್ಣಿಕೆಯಾಗಿ ಎಲ್ಲೆಲ್ಲೋ ಯಾರ್ಯಾರ್ದೋ ಬಾಯಲ್ಲಿ ಹುಟ್ಟಿದ ಕಥೆಗಳಲ್ಲ ಇವುಗಳು. ಕಷ್ಟಪಟ್ಟು ಋಷಿಗಳು ತಮಗೆ ಗೊತ್ತಿದ್ದ ಸಂಗತಿಯನ್ನ ಪರಸ್ಪರ ಹಂಚಿಕೊಂಡು ಬೋಧಯಂತಃ ಪರಸ್ಪರಂ ಕಥೆಯಂತಶ್ಚ ಮಾಂ ನಿತ್ಯಂ ಅನುತಿಷ್ಠಂತಿ ಮಾನವಾಹ ಅಂತ ಯಾವ ಕೃಷ್ಣನ ಮಾತಿನ ಮೂಲಕ ಈ ವ್ಯಕ್ತಿಗಳ ಬಗ್ಗೆ ಪರಿಚಯ ಆಗಿದೆಯೋ ಅದು ಅವರ ಜೀವನದ ಸಾರ. ಅಂಥದ್ದರ ಪರಿಚಯವನ್ನು ಕೊಡುವುದರ ಮೂಲಕ ವೇದಗಳ ಹತ್ತಿರ ಹೋಗ್ಲಿಕ್ಕೆ ನಮಗೆ ಮೆಟ್ಟಿಲು ಅವುಗಳು. ಪುರಾಣಗಳಾಗ್ಲಿ ಅಥವಾ ಮಹಾಭಾರತದ ಕಥೆಗಳಾಗ್ಲಿ, ನಾವು ವೇದ ಅಧ್ಯಯನದ ಕಡೆಗೆ ಸಾಗ್ಲಿಕ್ಕೆ ಅದು ತುಂಬಾ ಹತ್ತಿರದ ದಾರಿ. ಅದು ನಾವು ದಾರಿಯನ್ನೇ ಏರದೆ ನೇರ ಗುರಿಯತ್ತ ನಮ್ಮನ್ನ ನಾವು ಸೇರಿಸ್ತೇವೆ ಅಂತ ಹಾರ್ಲಿಕ್ಕೆ ಹೋದ್ರೆ ಎಲ್ಲಾ ಮೆಟ್ಟಿಲುಗಳಲ್ಲೂ ಇಳಿಬಿದ್ದು ಎಲ್ಲ ತಲೆಗಿಲೆ ಎಲ್ಲ ಒಡ್ಕೊಂಡು ಯಾವ ದಾರಿನೂ ಕೈಗೆ ಸಿಗದಷ್ಟು ದೂರವಾಗಿ ಬಿಡುವ ಸಾಧ್ಯತೆ ಹೆಚ್ಚು. ಆದ್ರಿಂದಾಗಿ ಈ ಮಂತ್ರಗಳ ಬಗ್ಗೆ ಎಲ್ಲೆಲ್ಲಿ ನಮಗೆ ದಾಖಲೆ ಆಗಿವೆ ಅದನ್ನ ಗುರುತಿಸಿ ಅದರ ಮೂಲಕ ನಾವು ಆ ಅಂಶದ ಕಡೆಗೆ ಗಮನ ಕೊಟ್ರೆ ಆಗ ಈ ಮಂತ್ರದ ಕಥೆ ಏನು ಅಂತ ಗೊತ್ತಾಗುತ್ತೆ. ಇದು ಇಲ್ಲಿ ಏನು ಗೊತ್ತಾಗಲ್ಲ. ಈಗ ಆಚಾರ್ಯರು ನಮಗೆ ಇದರ ಹಿನ್ನೆಲೆಯನ್ನ ತಿಳಿಸಿದ್ದಾರೆ, ಅದರಿಂದ ಗೊತ್ತಾಗತ್ತೆ ಚೂರು ಚೂರು. ತಿಳಿಸಿದ ಮೇಲೂ ಅವ್ರು ಪೂರ್ತಿ ಏನು ತಿಳಿಸಿಲ್ಲ. ನಾವು ಮತ್ತೆ ಭಾಗವತಕ್ಕೆ ಹೋದ್ರೆ ಮಾತ್ರ ಇದರ ಪ್ರಸಂಗ ಏನು, ಈ ಮಂತ್ರ ಹುಟ್ಟಿದ ಕಾಲ ಏನು, ಈ ಮಂತ್ರದ ಋಷಿ ಯಾರು, ಈ ಮಂತ್ರದ ದೇವತೆ ಯಾರು, ಈ ಮಂತ್ರಕ್ಕೆ ಅಂಥದ್ದೊಂದು ಮಹತ್ವದ ಸಂಗತಿಯಾಗಿ ಯಾಕೆ ಎಲ್ಲ ಇತರ ದರ್ಶನಕಾರರು ಈ ಮಂತ್ರಗಳನ್ನು ಬಳಸಿಕೊಂಡು ತಮ್ಮ ಚಿಂತನೆಗಳನ್ನ ಜಗತ್ತಿಗೆ ನೀಡಿದ್ದಾರೆ ಅನ್ನುವುದು ಬಹಳ ಸ್ಪಷ್ಟವಾಗುತ್ತೆ. ಹಾಗಾಗಿ ಸ್ವಯಂಭುವ ಮನು ಮೊದಲ ಮನ್ವಂತರದ ಅಧಿಪತಿಯಾಗಿ ಚತ್ವಾರೋ ಮನವಸ್ತಥಾ ಅಂತ ಕೃಷ್ಣನೇ ತನ್ನ ವಿಭೂತಿಯ ರೂಪಗಳನ್ನು ಪರಿಚಯಿಸುವಾಗ ನಾಲ್ಕು ಮನ್ವಂತರದಲ್ಲಿ ಮೊದಲ ಮನ್ವಂತರದ ಸ್ವಯಂಭುವ ಮನುವನ್ನ ಗಾಢವಾಗಿ ತನ್ನ ವಿಭೂತಿಯ ನೆನಪು ಮಾಡುವಾಗ ಸೇರಿಸಿಕೊಳ್ತಾನೆ. ಅಂದ್ರೆ ಮೊದಲ ನಾಲ್ಕು ಮನುಗಳು ಬಹಳ ಕಷ್ಟಪಟ್ಟಿದ್ದಾರೆ ಈ ಜಗತ್ತಿನ ಅಸ್ತಿತ್ವವನ್ನ ಯಥಾಸ್ಥಿತಿಗೆ ತರಲಿಕ್ಕೋಸ್ಕರ. ಅವರೆಲ್ಲ ದೇವರ ಆದೇಶದ ಮೇರೆಗೆ ಈ ಕಾರ್ಯವನ್ನು ಮಾಡ್ತಾ ಇರುವವರು ಹೊರತು ಯಾರೂ ಕೂಡ ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಯಾವುದೇ ಜಗತ್ತಿನ ವ್ಯವಸ್ಥೆಯನ್ನ ರೂಪುಗೊಳಿಸಿದ್ದಲ್ಲ. ಕೆಲವೊಮ್ಮೆ ಜನರ ತಪ್ಪು ತಿಳುವಳಿಕೆಯಿಂದ ಆ ಮೂಲದ ಹೆಸರನ್ನ ಹೇಳ್ಕೊಂಡು ಅದನ್ನ ಡಿಸ್ಟಾರ್ಟ್ ಮಾಡಿದಿರ್ಬಹುದು ಅಥವಾ ನಿರರ್ಥಕ ಮಾಡಿದ್ದಿರಬಹುದು, ಕಾಲಬಾಧಿತವಾಗಿದೆ ಅಂತ ತಿಳಿಯದೆ ಅದನ್ನು ಎಲ್ಲಾ ಕಾಲಕ್ಕೆ ಅನ್ವಯಿಸಿರಬಹುದು. ಆದ್ರೆ ಅವರ ಉದ್ದೇಶ ಪ್ರಜಾ ರಕ್ಷಣೆ ಆಗಬೇಕು ಅನ್ನೋದೇ ಹೊರತು ಇದು ದೇವರ ಸೇವೆ ಅಂತ ಮಾಡಿದ್ದಾದ್ರಿಂದಾಗಿಯೇ ದೇವರು ಅವನಿಗೆ ಮೊಮ್ಮಗನಾಗಿ ಹುಟ್ಟಿ ಮಾತು ತೆಗೆದುಕೊಂಡಂತೆ ತನ್ನ ಮಗನಾಗಿ ಅವನನ್ನು ದತ್ತಕ್ಕೆ ಸ್ವೀಕರಿಸಿ ಯಜ್ಞನನ್ನ ಅತ್ಯಂತ ಪ್ರೀತಿಸಿದಂತಹ ಮನುವಿಗೋಸ್ಕರ ಈ ಮಂತ್ರ ಆವಿರ್ಭಾವಗೊಂಡಿದೆ. ಅಂತಹ ಮಂತ್ರದ ಸಾಲುಗಳನ್ನು ನಾವು ಮತ್ತೆ ಮುಂದಿನ ಶನಿವಾರ ಭಾನುವಾರದ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.